ANMR ನ್ಯೂಸ್ಗೆ ಸ್ವಾಗತ. ಕೈವಾರ ನಾಗರಿಕರ ಹಿತರಕ್ಷಣಾ ವೇದಿಕೆ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ರಾಜ ಮಹಾರಾಜರು ಭಾಷೆಗೆ ಹೆಚ್ಚು ಪ್ರೋತ್ಸಾಹ ನೀಡಿಲ್ಲ, ಆದರೆ ಸ್ವಾತಂತ್ರ್ಯ ಬಂದ ಮೇಲೆ ಬಹಳ ಆದ್ಯತೆ ನೀಡಲಾಗಿದೆ ಎಂದು ಸಮಾಜ ಸೇವಕರು, ಕೈವಾರ ಯೋಗಿನಾರಾಯಣ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಜಯರಾಮ್ರವರು ಹೇಳಿದರು. ಅವರು ತಾಲೂಕಿನ ಕೈವಾರದ ಅಮರನಾರಾಯಣ ಸ್ವಾಮಿ ದೇವಾಲಯ ಸಮೀಪದ ಬಸ್ ನಿಲ್ದಾಣದಲ್ಲಿ ಕೈವಾರ ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದ ಅವರು, ಕನ್ನಡ ಭಾಷೆ ಒಂದು ಶಕ್ತಿ ಇದ್ದಂತೆ. ನಮ್ಮ ಕನ್ನಡ ನಾಡಿನಲ್ಲೂ ಎಷ್ಟೋ ಮಂದಿ ಶರಣರು, ಸಂತರು ನಮ್ಮ ನಾಡನ್ನು ಉಳಿಸಿ ಬೆಳೆಸಿದ್ದಾರೆ ಎಂದರು. ಸಂಸ್ಕೃತಿ ಯಾವಾಗ ಬೆಳೆಯುತ್ತದೆ ಎಂದರೆ ಭಾಷೆಯನ್ನು ನಾವೆಲ್ಲ ಬೆಂಬಲಿಸಿದಾಗ ಬೆಳೆಯುತ್ತದೆ ಎಂದರು. ಬಸವಣ್ಣ, ಕೈವಾರ ತಾತಯ್ಯ ಸೇರಿದಂತೆ ಹಲವಾರು ಮಂದಿ ಭಾಷೆ ಬೆಳೆಸಿದ್ದಾರೆ. ಕೈವಾರ ತಾತಯ್ಯನವರು ಕನ್ನಡ ಮತ್ತು ತೆಲುಗು ಭಾಷೆಯನ್ನು ಹೊಂದಾಣಿಕೆ ತಂದಿದ್ದರು ಎಂದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೈವಾರ ಯೋಗಿನಾರಾಯಣ ನಾದ ಸುಧಾರಸ ಸಂಕೀರ್ತನ ಯೋಜನೆಯ ಸಂಚಾಲಕರಾದ ವಿದ್ವಾನ್ ಬಾಲಕೃಷ್ಣ ಭಾಗವತರ್ ಮತ್ತು ರಾಜ್ಯೋತ್ಸವ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕೈವಾರ ನಾಗರಿಕ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಕೆಂಪರಾಜು ಸಹ ಮಾತನಾಡಿದರು. ಸಮಾರಂಭಕ್ಕೂ ಮುನ್ನ ಪಟಾಕಿ ಸಿಡಿಸಿ ವಿವಿಧ ಘೋಷಣೆಯೊಂದಿಗೆ ಗಣ್ಯರು ಕನ್ನಡ ಬಾವುಟದ ಧ್ವಜಾರೋಹಣ ಮತ್ತು ತಾಯಿ ಭುವನೇಶ್ವರಿ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕೈವಾರ ನಾಗರಿಕ ಹಿತರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ಮಹಿಳೆಯರು ಸೇರಿದಂತೆ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರೈತರು, ರೈತ ಮಹಿಳೆಯರು, ವಿವಿಧ ಸಮಾಜ ಸೇವಕರು ಮತ್ತು ಹಲವಾರು ಗಣ್ಯರನ್ನು ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಕೈವಾರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಮಾದೇವಿ, ಉಪಾಧ್ಯಕ್ಷ ಯಾಸ್ಮಿನ್ ತಾಜ್, ಕನ್ನಡ ಉಪನ್ಯಾಸಕ ಯರಮರೆಡ್ಡಿಹಳ್ಳಿ ವೆಂಕಟರಮಣಪ್ಪ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕೈವಾರ ರಾಮಣ್ಣ, ಬುರ್ಕತೆ ವಿದ್ವಾನ್ ಡಾಕ್ಟರ್ AL Venkatesh, ತಮಟೆ ಕಲಾವಿದ ಡಾಕ್ಟರ್ ಎಂ ಶಾಮರಾಜ್, ಕೈವಾರ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತಿತರರು ಹಾಜರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳಾದ ಕೈವಾರ ನಾಗರಿಕ ಹಿತರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಅಧ್ಯಕ್ಷ ಸರೋಜಮ್ಮ, ಶೇಖರ್, ವಿಜಯಲಕ್ಷ್ಮಿ, ಅತಾವುಲ್ಲಾ, ನಾಗರಾಜ್, ವೆಂಕಟರಮಣಪ್ಪ, auto Ramu, BV Amarnath, KN Ravi, Seenappa, Nandakumar, Badrinath, Ashok, Thyagaraju, Babjan, Shabbir, Lakshminarayan, Ambareesh, Shekhar ಸೇರಿದಂತೆ ಮತ್ತಿತರ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕೆಂಪರಾಜ್ ಎಲ್ಲರೂ ಕೂಡ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತಹ ಎಲ್ಲ ಗಣ್ಯರಿಗೆ, ಪೂಜ್ಯರಿಗೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಕೋರ್ತಾ ಇದ್ದೀವಿ. ಹಾಗೆ ನಾಗೇಂದ್ರ ರೆಡ್ಡಿ ಅವರು, ಸಂಗೀತ ಮಹಾವಿದ್ಯಾಲಯದ ಗುರುಗಳಾಗಿರುವಂತಹ ನಾಗೇಂದ್ರ ರೆಡ್ಡಿ ಅವರು ನಾಗೇಂದ್ರ ರೆಡ್ಡಿ ಅವರು ವೇದಿಕೆ ಮೇಲೆ ಆಸೀನರಿದ್ದಾರೆ. ಅವರಿಗೆ ಹೃದಯಪೂರ್ವಕವಂತ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಬೆಂಗಳೂರಿನ ಗೋಪಿಯಣ್ಣವರು ವೇದಿಕೆ ಮೇಲೆ ಆಸೀನರಿದ್ದಾರೆ. ಅವರಿಗೆ ಹೃದಯಪೂರ್ವಕವಂತ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಉತ್ತೇಜನವನ್ನ ನೀಡ್ತಾ ಇದ್ದಾರೆ. ಅಂತ ಪೂಜ್ಯ ಧರ್ಮಾಧಿಕಾರಿಗಳನ್ನ ಸನ್ಮಾನಿಸಿಕೊಳ್ಳೋದು ನಮ್ಮೆಲ್ಲರ ಭಾಗ್ಯ. ನಮ್ಮೆಲ್ಲರ ಇಂದ ಈ ಎಲ್ಲ ಸಲುವಾಗಿ ಪೂಜ್ಯ ಧರ್ಮಾಧಿಕಾರಿಗಳು ಇವತ್ತು ತಮ್ಮ ಬೇಡಿಕೆಯನ್ನ ಈಡೇರಿಸಿದ್ದಾರೆ. ತಮ್ಮ ಎಲ್ಲ ಪ್ರೀತಿಯ ಚಪ್ಪಾಳೆ, ಊರಿನ ಎಲ್ಲ ಗ್ರಾಮಸ್ಥರು, ಹಿರಿಯರು ತಮ್ಮ ಪ್ರೀತಿಯಾದ ಚಪ್ಪಾಳೆಯೊಂದಿಗೆ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸಬೇಕು. ಆ ಕಾರ್ಯಕ್ರಮದಲ್ಲಿ ಇವರೆಲ್ಲ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಪೂಜ್ಯ ಧರ್ಮಾಧಿಕಾರಿಗಳು ತಮ್ಮ ಬೆನ್ನು ಹಿಂದೆ ಇದ್ದು ತಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಅವರು ಈ ಒಳ್ಳೆ ಕೂಡ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಇಂಥ ಪೂಜ್ಯರು ನಮ್ಗೆ ಸಿಕ್ಕಿರೋದೇ ಒಂದು ಪುಣ್ಯ. ಇಂತಹ ಮಾರ್ಗದರ್ಶಕರು ಮತ್ತೆ ಸಿಗಲ್ಲ.
ನಮ್ಮೆಲ್ಲರ ಸುದೈವ.
ನಾವೆಲ್ಲರೂ ಕೃತಾರ್ಥರು, ನಾವೆಲ್ಲರೂ ಕೂಡ ಅವರಿಗೆ ಕೃತಜ್ಞರಾಗಿರ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀವಿ. ಆಶೀರ್ವಾದ ಪಡಿಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನೀವು ಕೈ ಬಿಡಿ, ಆರಾಮಾಗಿ ನಿಂತ್ಕೊಳ್ಳಿ. ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ.
ಎಲ್ಲರೂ ಜೋರಾದ ಚಪ್ಪಾಳೆ. ಆನೇನ ಸರ್ವೇ ತುಷ್ಯಂತಿ.
ಆಮೇಲೆ ಕನ್ನಡದ ಎಲ್ಲ ರಾಜ್ಯೋತ್ಸವ ಪ್ರಶಸ್ತಿ ಕಾರ್ಯಕ್ರಮಗಳು ಇದ್ದಾವೆ. ಸದ್ಗುರು ಸೇವೆಯನ್ನ ಸ್ಥಳೀಯ ಹಾಗೂ ಜಿಲ್ಲಾ ಮಟ್ಟದ ಹಲವಾರು ಪ್ರಶಸ್ತಿಗಳು ಕೂಡ ಇವರಿಗೆ ದೊರೆತಿದ್ದಾವೆ.
ತಮ್ಮ ಬುರ್ರಕಥಾ ವಿದ್ವಾನ್ರಾದಂತಹ ಇವರು ತಮ್ಮ ಬುರ್ರಕಥಾ ವಿಭಾಗದಲ್ಲಿ ಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಇವರ ಸೇವೆಯನ್ನ ಗುರುತಿಸಿ ಇವರಿಗೆ ಡಾಕ್ಟರೇಟ್ ಪದವಿಯನ್ನ, ಹಾಗೆಯೇ ಡಾಕ್ಟರ್ AR ಹಿತರಕ್ಷಣಾ ವೇದಿಕೆಯ ಸದಸ್ಯರು ಬಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡಬೇಕಾದ ಡಾಕ್ಟರೇಟ್ ಪದವಿ ಮಗಾನಪಲ್ಲಿ ಇವರಿಗೂ ಸಹ ಸನ್ಮಾನ ಕಾರ್ಯಕ್ರಮವನ್ನ ಮಾಡಬೇಕಾಗಿ ಪೂಜ್ಯರಲ್ಲಿ ವಿನಂತಿ.
ಎರಡು ಮಾತು ಮಾತಾಡಬೇಕು ಅಂತ.
ತಾತ ಕೈವಾರದವರೇ. ಈಗಲೂ ಇವ್ರ ಸಂಬಂಧಿಕರು ಬಹಳಷ್ಟು ಜನ ಕೈವಾರದಲ್ಲಿದ್ದಾರೆ. ಅನೇಕರು ಅವರ ಹೆಸರುಗಳು ಏನು ಕರ್ಗದವ್ರ ಮನೆಗಳು ಅಂತ ಏನೋ ಕರೀತಾರೆ.
ಪರೋಕ್ಷವಾಗಿ ಈ ಕಾರ್ಯಕ್ರಮದ ರೂವಾರಿಗಳು ಅಂತಾನೆ ಹೇಳಬಹುದು.
ಬಹಳ ವಿಶೇಷವಾದಂತಹ
ಸ್ವೀಕರಿಸಿದಂತ ಕೆಂಪರಾಜ.
ಈಗ ದಯವಿಟ್ಟು ಎಲ್ಲ ಕುಳಿತುಕೊಳ್ಬೇಕು.
ದಯವಿಟ್ಟು ಎಲ್ಲರೂ ನಿಮ್ಮ ಸ್ಥಳಗಳಲ್ಲಿ ಆಸೀನರಾಗಿ.
ಈಗ ಈ ಕಾರ್ಯಕ್ರಮದಲ್ಲಿ ಸುಮಾರು 40 ವರ್ಷಗಳಿಂದ ಅವರ ತಂದೆಯ ಕಾಲದಿಂದ ಸದ್ಗುರು ತಾತಯ್ಯನವರ ಸೇವೆಯನ್ನು ನಿರಂತರವಾಗಿ ನಿಸ್ವಾರ್ಥದಿಂದ ತಮ್ಮ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ
ಪ್ರಶ್ನೆ ಹಾಗೆ ಇವರು ತಮಟೆ ಅಖಿಲ ಕರ್ನಾಟಕ ತಮಟೆ ಕಲಾವಿದ ಸಂಘದ ಅಧ್ಯಕ್ಷರು, ಡಾಕ್ಟರೇಟ್ ಪದವಿ ಪುರಸ್ಕೃತರು, ಕೈವಾರ. ಶ್ರೀ ಪೂಜರಲ್ಲಿ ವಿನಂತಿ. ಕೈವಾರದವರೇ, ಕೈವಾರ ಗ್ರಾಮ ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ನಂತರ ಮುಂದಿನ ಕಾರ್ಯಕ್ರಮ ನಮ್ಮ ಅನ್ನದಾತರಿ ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೂ ಧನ್ಯವಾದಗಳು. ನಾಗೇಂದ್ರ ರೆಡ್ಡಿ ಸರ್ ಅವರು.
ಈಗ ಮುಂದಿನ ಕಾರ್ಯಕ್ರಮ ನಾಗೇಂದ್ರ ರೆಡ್ಡಿ ಅವರು ಕೃಪಾ ಆಶೀರ್ವಾದದಿಂದ ಸದ್ಗುರು ತಾತಯ್ಯನವರದಿಂದ ಈ ಆವರಣದಲ್ಲಿ ಬಹಳ ಸಂಭ್ರಮದಿಂದ ಸಡಗರದಿಂದ ರೈತ ಬಂಧುಗಳನ್ನ ಸನ್ಮಾನ ಮಾಡ್ತಾ ಇರುವಂತಹದ್ದು ಬಹಳ ನಿಮ್ಮ ಸದಸ್ಯರು ಇಷ್ಟೇ. ಅವಾಗ ಹೆಸರು ಹೇಳಿದ್ನಲ್ಲ, ಬನ್ನಿ ಮ್ಯಾಮ್, ದಯವಿಟ್ಟು ನಮ್ಮ ಹೆಸರು ಹೇಳಿಲ್ಲ ಅನ್ಕೋಬೇಡಿ, ನಿಮ್ಮದೇ ಇದು, ನಿಮ್ಮದೇ ಕಾರ್ಯ, ನೀವೇ ಬಂದು ಇಲ್ಲಿ ಸಹಕರಿಸಬೇಕು. ಬನ್ನಿ ಫೋಟೋಗೆಲ್ಲ. ಶ್ರೀ ಮೈಲಾರಪ್ಪ.
ಶ್ರೀ ಕುಮಾರಿ ಪದ್ಮಾ ಮೇಡಮ್ ಅವರು ಬಂದರೆ ಅವರ ಕೈಯಿಂದ ಮಕ್ಕಳಿಗೆ.
ಇವತ್ತಿನ ಅನ್ನದಾತರ ಸನ್ಮಾನ ಸ್ವೀಕಾರ ಮಾಡಿದ ಹೆಸರುಗಳು ಇನ್ನೊಂದ್ಸರಿ ಓದ್ತೀನಿ, ಯಾರನ್ನ ಬಿಟ್ಟು ಹೋಗಿದ್ರೆ ದಯವಿಟ್ಟು. ಸ್ವಾಮಿ ಎನ್ ಮತ್ತು ಚಂದ್ರಶೇಖರ್ KN ಇವರು ಸಿದ್ಧರಾಗಿರ್ಬೇಕು.
ಬಹುಮಾನ ವಿತರಣಾ ಕಾರ್ಯಕ್ರಮವಿರುತ್ತದೆ. ದಯವಿಟ್ಟು ವಿದ್ಯಾರ್ಥಿಗಳೆಲ್ಲರೂ ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೋಬೇಕಂತ ನಮ್ಮ ನಾಗರಿಕ ಕನ್ನಡ ಹಿತರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರುಗಳು, ಸದಸ್ಯರು ತೀರ್ಮಾನದಂತೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ಕ್ಷೇತ್ರದ ಈ ಕ್ಷೇತ್ರದ ಪೂಜ್ಯರು ಶ್ರೀ ಡಾಕ್ಟರ್ MR ಜಯರಾಮ್ರವರು, ಧರ್ಮಾಧಿಕಾರಿಗಳು ಶ್ರೀ ಯೋಗಿನಾರಾಯಣ ಮಠ, ಶ್ರೀ ಕ್ಷೇತ್ರ ಕೈವಾರ, ಇವರು ತಮ್ಮ ಆಹ್ವಾನಕ್ಕೆ ನಾವು ಎಲ್ಲ ಹೋದಾಗ ಅವರು ತುಂಬ ಹೃದಯದಿಂದ ಒಪ್ಕೊಂಡು, ನೀವು ಎರಡು ಸಾರಿ ಬಂದಿದ್ದೀರಾ, ಎರಡು ಸಾರಿ ನಾನು ರಾಜಕೀಯ ಬಳಸ್ತಾರೆ ಅನ್ನೋ ಉದ್ದೇಶದಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಈ ಒಂದು ಕಾರಣದಿಂದ ತಮ್ಮನ್ನ ಈಗ ನಾನು ಆಧಾರವಾಗಿ ನಿಮ್ಗೆ ಕೋರ್ತಾ ಇದ್ದೀನಿ, ಸುಸ್ವಾಗತ ಕೋರ್ತಾ ಇದ್ದೀನಿ. ನೀವು ಯಾವಾಗ ಕರೆದ್ರು ಬರ್ತೀನಿ. ಬಂದು ನೀವು ಎಷ್ಟೊತ್ತು ಇರ್ತೀರಾ ಹೇಳ್ತೀರಾ ಅಷ್ಟೊತ್ತವರೆಗೂ ನಾನು ಇರ್ತೀನಿ ಅಂತ ನಮಗೆ ಮಾತು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಆಗಮಿಸ್ಬೇಕಾಯ್ತು. ಅವ್ರಿಗೆ ಒಂದು ಕಾರ್ಯಕ್ರಮ ಅವ್ರಿಗೆ ಇದ್ದಿದ್ರಿಂದ ಸ್ವಲ್ಪ ಕಾರ್ಯಕ್ರಮ ಪ್ರಾರಂಭವಾಗೋದು ತಡವಾಯ್ತು. ಆದ್ರೂ ಸಂತೋಷ, ಅವರು ಬಂದು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ನಾಗರಿಕ ಕನ್ನಡ ಹಿತರಕ್ಷಣಾ ವೇದಿಕೆ ಹಾಗೂ ಕೈವಾರ ಸುತ್ತಮುತ್ತಲು ಹಾಗೂ ಚಿಂತಾಮಣಿ ತಾಲೂಕು ವತಿಯಿಂದ ಅವರಿಗೆ ನಮ್ಮ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ತೀರ್ಮಾನ ಏನು ತಗೊಂಡ್ರೆ, ನಾವು ಎಲ್ಲಾ ರೀತಿಯಲ್ಲಿ ಎಲ್ಲ ಒಂದು ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಕೈವಾರದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಒಂದು ಸೇವೆ ಮಾಡಿರ್ತಕ್ಕಂಥವ್ರಿಗೆ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಸೈನಿಕರಿಗೆ ಸನ್ಮಾನ ಮಾಡಿದ್ದೀವಿ. ಎಲ್ಲಾ ರೀತಿ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ದೇಶಕ್ಕೆ ಬೆನ್ನೆಲುಬು ಅಂದ್ರೆ ಈ ದೇಶದಲ್ಲಿ ಎರಡು ಕಣ್ಣು, ಎರಡು ಕಣ್ಣಲ್ಲಿ ಒಂದು ಕಣ್ಣು ರೈತ. ಅಂದ್ರೆ ನಮ್ಮ ಊಟ, ನಮಗೆ ಊಟ ಕೊಡ್ತಕ್ಕಂಥ ರೈತರು, ಎರಡನೇದು ಬಂದು ಸೈನಿಕರು. ಅದರ ಅರ್ಥ ಏನಂದ್ರೆ, ಇವತ್ತು ನಾವು ಊಟ ತಿಂದು ಜೀವ ಉಳಿಸ್ಕೊಂತಾ ಇದ್ದೀವಿ. ನಮ್ಮ ಜೀವ ಉಳಿಸಕ್ಕೆ ಸೈನಿಕರು ಅಲ್ಲಿ ಗಡಿ ಕಾಯ್ತಾ ಇದ್ದಾರೆ. ಇವರಿಬ್ಬರಿಗೂ ನಾವು ಸನ್ಮಾನ ಮಾಡ್ಬೇಕಂತ ತುಂಬಾ ದಿವಸದಿಂದ ನಾವು ನಿರ್ಧಾರ ಮಾಡಿದ್ವಿ. ಅದಕ್ಕೆ ಅವಕಾಶ ಸಿಗಲಿಲ್ಲ. ಈ ಒಂದು ಅವಕಾಶ ತಮ್ಮ ಈ ಕ್ಷೇತ್ರದ ಧರ್ಮಾಧಿಕಾರಿಗಳ ಕೈಯಿಂದ ಆಗ್ಬೇಕನ್ನೋ ಒಂದು ಉದ್ದೇಶದಿಂದ ನಾವು ಈ ತೀರ್ಮಾನ ತಗೊಂಡ್ವಿ. ಅವರು ಈ ಸಭೆಗೆ ಒಪ್ಕೊಂಡಾಗ ನಮಗೆ ತುಂಬಾ ಸಂತೋಷ ಆಗಿದೆ. ಮತ್ತೆ ಇವ್ರೊಬ್ಬರದೇ ಅಲ್ಲ, ಇವ್ರ ತಂದೆಯವರು ಕೂಡ ಈ ಊರಿಗೆ ತುಂಬಾ ಸೇವೆ ಮಾಡಿದ್ದಾರೆ. ಆ ಸುಮಾರು ಜನ ಮರ್ತಿರ್ಬೇಕು. 40 ವರ್ಷಗಳ ಹಿಂದೆ 1984ರಲ್ಲಿ ಈ ಒಂದು ಕೈವಾರನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಯ್ಕೆ ಮಾಡಕ್ಕೆ ಕಾರಣಕರ್ತರಾದಂತ MS Ramaiahji ಅವರು ತುಂಬಾ ಸೇವೆ ಮಾಡಿದ್ದಾರೆ. ಸುಮಾರು ಜನ ಅದು ಜ್ಞಾಪಕನೇ ಇಲ್ಲದೆ ಇರ್ಬೋದು. ಅದು 40 ವರ್ಷ ಆಗಿದೆ. ಅವರ ತಂದೆಯವರ ಸೇವೆನ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾದಂತ ಶ್ರೀಯುತ ರಾಮಕೃಷ್ಣ ಹೆಗಡೆ ಅವರನ್ನು ಕರೆಸಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದ್ರು.
ಆ ದಿನ 56 ಹಿಂದಿನ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರುಗಳೆಲ್ಲ ಅವರು ಸನ್ಮಾನ ಮಾಡಿದ್ರು. ಹಾಗೆ 40 ವರ್ಷದಲ್ಲಿ ಅವರು ನಮ್ಮ ಊರ ಬಗ್ಗೆ, ಕನ್ನಡದ ಬಗ್ಗೆ ಎಷ್ಟೊಂದು ಅಭಿಮಾನ ಇತ್ತು ಅನ್ನೋದಕ್ಕೆ ಇದೇ ಒಂದು ನಿರ್ದೇಶನ. ಆ ಒಂದು ಉದ್ದೇಶದಿಂದ ನಾನು ನಮ್ಮ ಶ್ರೀಯುತ ಜಯರಾಮ್ ಸಾರ್ನ ನಮ್ಮ ವೇದಿಕೆಗೆ ತರಲೇಬೇಕಂತ 3 ಬಾರಿ ಸತತವಾಗಿ ಪ್ರಯತ್ನ ಮಾಡಿದೆ. ಈ ಸಾರಿ ಅವರು ಒಪ್ಕೊಂಡು ಬಂದಿದ್ದಕ್ಕೆ ನಮ್ಮ ಮತ್ತೊಮ್ಮೆ ನಮ್ಮ ಊರಿನ ಪರವಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಕಳಿಸ್ತಾ ಇದ್ದೀವಿ. ಈ ಒಂದು ಸಮಯದ ಅಭಾವ ಇರೋದ್ರಿಂದ ಇನ್ನೂ ನಮ್ಮ ರೈತರಿಗೆ
ಯಾವುದೇ ಜಾತಿ, ಮತ, ಹೆಚ್ಚು ಕಡಿಮೆ ಎಂಬತಕ್ಕಂತಹ ಭೇದ ಎಲ್ಲಿ ಇರೋದಿಲ್ವೋ ಅದನ್ನೇ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಹೇಳಿರೋದು. ಭೇದ ಎಲ್ಲಿರ್ತದೋ ಅಲ್ಲಿ ಎಲ್ಲ ಕೆಟ್ಟೋಗ್ತದೆ ಅಂತ. ಭೇದ ಇರಬಾರ್ದು, ಯಾವುದೇ ತಾರತಮ್ಯ ಇರಬಾರ್ದು, ಹೆಚ್ಚು ಕಡಿಮೆ ಇರಬಾರ್ದು. ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಒಂದು ಸಹೃದಯ ಏನಿದೆ ಅದು ಮಹತ್ತರವಾಗಿರ್ತಕ್ಕಂಥದ್ದು. ಅಂತಹ ಸಹೃದಯತೆಯಿಂದ ನಮ್ಮ ಈ ಒಂದು ನಾಗರಿಕ ವೇದಿಕೆಯ ನಮ್ಮ ಕೆಂಪರಾಜ್ ಅವರು ಆಗ್ಬೋದು, ಇನ್ನೂ ಅಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಒಂದು ಶುಭಕರ. ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಕನ್ನಡ ಮತ್ತು ತೆಲುಗು ಎರಡು ಭಾಷೆಗಳನ್ನು ಮಿಶ್ರಣ ಮಾಡಿ, ನಿನ್ನ ನಂಬಿದೆನೋ ನಾನು ಸದ್ಗುರುರಾಯ, ನಿನ್ನ ನಂಬಿದೆನೋ ನಾನು ಚಾಲ ಸತ್ಕೃಪತೋನು ಹೊಣೆಗಾರ ನೀಗಿ ನೀ ಉಂಡಗ ವೆರುವನು ಅಂತ ಒಂದು ಕೀರ್ತನೆಯನ್ನು ಕೂಡ ಎರಡೂ ಭಾಷೆಗಳ ಮಿಶ್ರಣದಿಂದ ಮಾಡಿದ್ದಾರೆ. ಕನ್ನಡ ಭಾಷೆ ಬಹಳ ಅಮೂಲ್ಯವಾಗಿರ್ತಕ್ಕಂಥ ಭಾಷೆ, ಬಹಳ ಪುರಾತನವಾಗಿರ್ತಕ್ಕಂಥ ಭಾಷೆ, ಸುಮಾರು 2000 ವರ್ಷಗಳ ಚರಿತ್ರೆ ಇರ್ತಕ್ಕಂತಹ ಭಾಷೆ. ಒಂದು ನಾಗಚಂದ್ರ ಅವರ ಒಂದು ರಚನೆ ಹಳೆಗನ್ನಡ. ನೋಡಿ, ಆಗಿನ ಹಳೆಗನ್ನಡದ ಸಾಹಿತ್ಯ ಶ್ರೀರಾಮ ವಿಲಾಪದಲ್ಲಿ ಬರ್ತದೆ. ಹೇಗಿರ್ತದೆ ಅಂತಂದರೆ, ಆ ಸೀತೆಯನ್ನು ಹುಡುಕೊಂಡು ರಾಮ ಲಕ್ಷ್ಮಣರಿಬ್ಬರು ಕೂಡ ಋಷ್ಯಮೂಕ ಪರ್ವತದ ತಪ್ಪಲಿನಲ್ಲಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಅವರು ಕೇಳ್ಕೊಳ್ತಾರೆ, ಏನು ಸೀತೆ ಯಾವ ರೀತಿ ಇದ್ಲು ಅಂತ ಒಂದು ಪದ್ಯದಲ್ಲಿ ಹೇಳ್ತಾರೆ ನಾಗಚಂದ್ರ. ರಾಮ ಹೇಳ್ತಕ್ಕಂತಹ ರೀತಿಯನ್ನು, ಕಳಗಂ ಸಾಲಸಯಾನೆಯಂ ಮೃಗಮದ ಮೋದಸ್ಯ ನಿಶ್ವಾಸಯಂ ಕಳಹಂಸಾಲಸಯಾನಯಂ ಮೃಗಮದ ಮೋದಸ್ಯ ನಿಶ್ವಾಸಯಂ ಕಚಪರಂ ನವಿಲಂ ನಡೆ ಹಂಸಯಂ ಲತಂ ಲತಾಂತ ಕೋಮಳೆ ಮೈಗೆರೆದು ಕಾರಣಮೇನು ಜಾನಕಿ.